ಇರೋ ಬಾಡಿಗೆ ಕಾರನ್ನು ತೆಗೆದುಕೊಂಡು ಕೀಯನ್ನ ತೆಗೆದುಕೊಳ್ತಾರೆ. ಏಯ್, ಮುಂದೆ ನೀನಾದರೂ ಸತ್ತು ಗಿತ್ತು ಹೋಗ್ಬಿಟ್ರೆ ಅಂತ ಹೇಳಿ ಚಾವಿಯನ್ನ ತೆಗೆದುಕೊಳ್ತಾರೆ. ಇದು ಇಲ್ಲಿಗೆ ಮುಗೀತು ಅಂತ ಅನ್ಕೋಬೇಡ, ಮುಂದೆ ಇದೆ ನಿನಗೆ ಅಂತ ಹೇಳಿ ಕಳಿಸ್ತಾರೆ. ಸೂರ್ಯ ಅವರು ರೋಡ್ ಮೇಲೆ ಬರ್ತಾ ಇರ್ತಾರೆ. ಮೀನಾನ ಕರೆದುಕೊಂಡು ಬರ್ತಾರೆ. ಸೂರ್ಯ ಅವರು ಮನೆಗೆ ಕರೆದುಕೊಂಡು ಬರ್ತಾರೆ. ಮೀನಾ ಅವರು ಹೊರಗಡೆನೆ ಇರ್ತಾರೆ, ಚಪ್ಪಲಿ ಹೊರಗಡೆ ಬಿಟ್ಟು ಅಲ್ಲಿ ನಿಂತ್ಕೊಂಡಿರ್ತಾರೆ. ಬಾರಮ್ಮ ಮೀನಾ, ಬಾ ಒಳಗೆ ಅಂತ ರಂಗನಾಥ್ ಅವರು ಒಳಗಡೆ ಕರೀತಾರೆ. ಆಗ ಮೀನಾ ಅವರು ಒಳಗಡೆ ಬರ್ತಾರೆ. ಒಳಗಡೆ ಬಂದು ಮಾವನ ಮಾತಾಡ್ತಾರೆ. ರವಿ ಮದುವೆ ಆಗೋ ವಿಷಯ ನನಗೆ ಹೇಳಿಲ್ಲಾಗಿತ್ತು ಮಾವ, ನನಗೆ ಶ್ರುತಿ ಜೊತೆ ಮಾತಾಡಬೇಕು ಅಂತ ಕರೆದುಕೊಂಡು ಹೋಗಿದ್ದ, ಹಾಗಾಗಿ ನಾನು ಹೋಗಿದ್ದೆ ಅವನ ಜೊತೆ ಅಂತ ಹೇಳ್ತಾರೆ. ಅಲ್ವಾ ಅಮ್ಮ, ನೀನಾದ್ರೂ ನನಗೆ ಹೇಳ್ಬೇಕಿತ್ತೋ ಇಲ್ವಾ ಅಂತ ಹೇಳ್ತಾರೆ ರಂಗನಾಥ್ ಅವರು. ಆಗ ಹೌದು ಮಾವ, ನಾನು ಹೇಳಬೇಕಿತ್ತು ಅಂತ ಹೇಳ್ತಾರೆ. ಸೂರ್ಯ ಅವರು ಮೀನಾ ಅವರಿಗೆ ಬೈತಾರೆ. ಅಷ್ಟೊತ್ತಿಗೆ ರಂಗನಾಥ್ ಅವರಿಗೆ ಕೆಮ್ಮು ಬರುತ್ತೆ. ಅಪ್ಪಪ್ಪ ನಾನು ಬೈಯಲ್ಲಪ್ಪ, ಏನು ಬೈಯಲ್ಲ, ಸುಮ್ಮನಿರ್ತೆ ಅಂತ ಸೂರ್ಯ ಅವರು ಹೇಳ್ತಾರೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ನೋಡು ಅವನು ಹೋದವನು ಹೋದ, ಈಗ ನೀವ್ಯಾಕೆ ಈ ಥರ ಜಗಳ ಆಡ್ತೀರಿ ಅಂತ ಹೇಳ್ತಾರೆ. ಮನೋಜ್ ಅವರು ಕೇಳ್ತಾರೆ, ನೀವ್ಯಾಕೆ ಸಹಿ ಮಾಡಕ್ಕೆ ಹೋದ್ರಿ ಅಂತ ಕೇಳ್ತಾರೆ. ಅವಾಗ ಶಾಂತಿಯವರು ಹೇಳ್ತಾರೆ, ಇದು ಪಾಯಿಂಟು ಅಂತ ಹೇಳ್ತಾರೆ ಶಾಂತಿಯವರು. ಅವಾಗ ರಂಗನಾಥ್ ಅವರು ಸುಮ್ಮನೆ ಉಳಿಸ್ತಾರೆ. ಮಾತ್ರೆನ ತೆಗೆದುಕೊಂಡು ಬರ್ತಾರೆ ರೋಹಿಣಿಯವರು. ಆಗ ರೋಹಿಣಿಯವರು ತೆಗೆದುಕೊಂಡು ಬಂದಾಗ ಮೀನಾ ಅವರು ಇಸ್ಕೊಂಡು ರಂಗನಾಥ್ ಅವರಿಗೆ ಟ್ಯಾಬ್ಲೆಟ್ ಔಷಧಿಯನ್ನು ಕೊಡ್ತಾರೆ. ರೋಹಿಣಿ ಮನೋಜನ ಸನ್ನೆ ಮಾಡಿ ಒಳಗಡೆ ಬರೋದಕ್ಕೆ ಹೇಳಿ ಅವರು ಹೊರಟೋಗ್ತಾರೆ. ಅವ್ರ ಹಿಂದೆ ಶಾಂತಿನೂ ಹೊರಟೋಗ್ತಾರೆ. ರಾತ್ರಿ ಹೊತ್ತಲ್ಲಿ ರೂಮಲ್ಲಿ ಮೀನಾ ಅವರು ಇರ್ತಾರೆ. ಸೂರ್ಯ ಅವರು ಬರ್ತಾರೆ. ಬಂದು ಹೇಳ್ತಾರೆ, ನೋಡು ಎಲ್ಲ ಮರೆತು ಕರೆದುಕೊಂಡು ಬಂದಿದ್ದೀನಿ ಅಂತ ಹೇಳ್ಕೊಬೇಡ, ಅಪ್ಪನ ಸಲುವಾಗಿ ಮಾತ್ರ ನಾನು ನಿನ್ನ ಕರೆದುಕೊಂಡು ಬಂದಿದ್ದು ಅಂತ ಹೇಳ್ತಾರೆ. ರೀ, ನಾನು ಏನೂ ತಪ್ಪು ಮಾಡಿಲ್ಲ ರೀ ಅಂತ ಹೇಳ್ತಾರೆ. ನೀನು ತಪ್ಪು ಮಾಡಿಲ್ವಾ? ಅಪ್ಪನ್ನೇ ಕೋರ್ಟು ಮೆಟ್ಲು ಹತ್ತು ಹಾಗೆ ಮಾಡ್ತಿದ್ದೆ, ನೀನು ಪೊಲೀಸ್ ಸ್ಟೇಷನ್ನನ್ನೇ ಮೆಟ್ಲು ಹತ್ತೋ ಹಾಗೆ ಮಾಡಿದ್ದೆ, ಅಪ್ಪನಿಗೆ ಎಷ್ಟು ಅವಮಾನ ಆಯಿತು ಅಂತ ಹೇಳ್ತಾರೆ ಸೂರ್ಯ ಅವರು. ಏಯ್, ನೀನು ಮಾಡಿದ್ದೆ ತಪ್ಪು ಕಣೆ, ನೀನು ಮಾಡಿದ್ದೆ ತಪ್ಪು, ನಿನ್ನಿಂದನೇ ಇಷ್ಟೆಲ್ಲ ಆಗಿದ್ದು, ನೀನು ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ಯಾ ಅಂತ ಹೇಳ್ತಾರೆ ಸೂರ್ಯ ಅವರು. ಅಷ್ಟು ಹೇಳಿ ಚಾಪೆನ ಕೆಳಗಡೆ ಹಾಕಿ ಹೊರಗಡೆ ಬರ್ತಾರೆ ಸೂರ್ಯ ಅವರು ಸಿಟ್ಟು ಮಾಡಿಕೊಂಡು ಹೊರಗಡೆ ಬರ್ತಾರೆ. ಅಲ್ಲಿ ರಂಗನಾಥ್ ಅವರು ಹೊರಗಡೆ ಕೂತ್ಕೊಂಡಿರ್ತಾರೆ. ಇವರು ಮಾತಾಡಿದ್ದನ್ನೆಲ್ಲ ಕೇಳಿಸ್ಕೊಳ್ತಾರೆ. ರೂಮು ಬಾಗಿಲು ಸ್ವಲ್ಪ ತೆಗ್ದಿರುತ್ತೆ, ಹಾಗಾಗಿ ಎಲ್ಲ ಮಾತಾಡಿದ್ದು ಕೇಳಿಸುತ್ತೆ. ರಂಗನಾಥ್ ಅವರು ಹೇಳ್ತಾರೆ, ಸೂರ್ಯ ನೀನು ನನ್ನ ಮಾತು ಕೇಳ್ತೀಯ ಅಂತ ಹೇಳ್ತಾರೆ. ಹಾಂ ಅಪ್ಪ ಅಂತ ಹೇಳ್ತಾರೆ. ನೀನು ಮುಂದೆ ಮೀನಾಗ ಬೈಯಕ್ಕೆ ಹೋಗ್ಬೇಡ, ಅವಳದ್ದೇನೂ ತಪ್ಪಿಲ್ಲ ಅಂತ ಹೇಳ್ತಾರೆ. ಅಪ್ಪ ನೀವೇ ನೋಡಿದ್ದೀರಲ್ಲಪ್ಪ, ಎಲ್ಲ ಪ್ಲ್ಯಾನ್ ಮಾಡಿದ್ದು ಆಮೇಲೆ ಸಹಿ ಮಾಡಿದ್ದು ಅಂತ ಹೇಳ್ತಾರೆ. ಹಾಂ, ಸಹಿ ಮಾಡಿದ್ದು ಹೌದು, ಆದರೆ ಬೇಕು ಅಂತ ಮಾಡಿದ್ದಲ್ಲ ಅವಳು, ಈ ಮನೆಗೆ ಕೆಟ್ಟದ್ದನ್ನು ಬಯಸೋವಳಲ್ಲ ಅವಳು ಅಂತ ರಂಗನಾಥ್ ಅವರು ಹೇಳ್ತಾರೆ. ರವಿಗೆ ವಯಸ್ಸಿತ್ತು, ಈ ವಯಸ್ಸಾದವನನ್ನ ಮರೆತು ಯಾರ್ದೋ ಒಂದು ಹುಡುಗಿ ಜೊತೆ ಕೈ ಹಿಡ್ಕೊಂಡು ಹೋಗ್ಬಿಟ್ಟ ಅಂತ ರಂಗನಾಥ್ ಅವರು ಹೇಳ್ತಾರೆ. ನನ್ನನ್ನು ನೋಡ್ಕೊಳ್ಳೋನು ನೀನು ಒಬ್ಬನೇ ಅಪ್ಪನ, ಈಗ ನೀನು ಈ ಬೇಜಾರು ಮಾಡಿಕೊಂಡು ಎಲ್ಲಿ ಹೋಗಬೇಡ, ನಿನ್ನ ಆರೋಗ್ಯವನ್ನು ಹಾಳು ಮಾಡ್ಕೋಬೇಡ ಅಂತ ಹೇಳ್ತಾರೆ ರಂಗನಾಥ್ ಅವರು. ಬೆಳಗಿನ ಜಾವ ಆಗುತ್ತೆ. ಮೀನಾ ತಿಂಡಿ ಮಾಡಿ ತಿಂಡಿನ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ರಂಗನಾಥ್ ಅವ್ರನ್ನ ಕರೀತಾರೆ. ಮಾವ ತಿಂಡಿ ರೆಡಿ ಆಯಿತು, ಬನ್ನಿ ತಿಂಡಿ ತಿನ್ನಿ ಅಂತ ಹೇಳ್ತಾರೆ. ಅವ್ರು ಬಂದು ಕೂತ್ಕೊಳ್ತಾರೆ. ತಿಂಡಿ ಏನು ಮಾಡಿದ್ದಾರೆ ಅಂತ ಶಾಂತಿ ಅವರು ನೋಡ್ತಾರೆ. ಪುರಿ, ಐ ಪುರಿ ಮಾಡಿದ್ರಾ ಅಂತ ಖುಷಿ ಪಡ್ತಾಳೆ. ಅಷ್ಟೊತ್ತಿಗೆ ರೋಹಿಣಿ ಬಂದು, ಅಯ್ಯೋ ಇವತ್ತು ಪುರಿ ಮಾಡಿದ್ದಾಳ, ಎಲ್ಲ ನಿನಗೆ ಎಷ್ಟು ಸರಿ ಹೇಳಿದ್ದೀನಿ ಎಣ್ಣೆ ಐಟಮ್ ಎಣ್ಣೆ ಪದಾರ್ಥ ಮಾಡೋಕೆ ಹೋಗಬೇಡ ಬೆಳಿಗ್ಗೆ ಅಂತ ಹೇಳ್ತಾರೆ ರೋಹಿಣಿ ಅವರು. ಆಗ ಹೌದು, ಯಾಕೆ ನೀನು ಮಾವನಿಗೆ ಇದೆ ಎದೆನೋವು ಬರೋ ಹಾಗೆ ನಮಗೂ ಎದೆನೋವು ಬರಲಿ ಅಂತ ಈ ಥರ ಮಾಡಿದ್ಯಾ ಅಂತ ಶಾಂತಿ.